ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಬೇಕು, ಬೇಕೇ ಬೇಕು. ಏನಂದ್ರೆ ಕೆ ಜಿ ಎಫ್ ತಾಲೂಕಿನಲ್ಲಿರುವಂತ ತೀರಾ ಕಡುಬಡವರು ಯಾರು ಇರ್ತಾರೋ, ದಲಿತರು ಯಾರು ಇರ್ತಾರೋ, ರೈತರು ಯಾರು ಇರ್ತಾರೋ, ನಿರ್ಗತಿಕರು ಯಾರು ಇರ್ತಾರೋ ಅಂಥವ್ರನ್ನ ಗುರುಸ್ಬಿಟ್ಟು ಭೂಮಿ ಮತ್ತು ಮನೆಗಳನ್ನ ನೀಡ್ಬೇಕಂತ ಹೇಳ್ಬಿಟ್ಟು ಹೋರಾಟ ಕೂಡ ಮಾಡಿದ್ವಿ. ಜೊತೆಗೆ ಹೋರಾಟ ಮಾಡಿ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗದ ಕಾರಣ ಇವತ್ತು ಇದೇ ಸರ್ವೆ ನಂಬರ್ ನೂರ ನಲವತ್ತೇಳರಲ್ಲಿ ನಾವು ಬೆಳಗ್ಗೆಯಿಂದ ಹೋರಾಟ ಮಾಡ್ತಾ ಇದೀವಿ. ಬೆಳಗ್ಗೆಯಿಂದ ನಾವು ಹಲವಾರು ಬಾರಿ ಅಧಿಕಾರಿಗಳು ಕೂಡ ಏನು ಪಂಚಾಯತಿ ಮಟ್ಟದಲ್ಲಿ ಆಗಿರ್ಬೋದು, ಸಮಾಜ ಕಲ್ಯಾಣ ಅಧಿಕಾರಿಗಳು ಮತ್ತೆ ಈಗ ಉಪ ತಹಶೀಲ್ದಾರ್ ಕೂಡ ಬಂದು ಎಲ್ಲ ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ನಮಗೆ ಒಂದು ಉಪ ತಹಶೀಲ್ದಾರ್ ಸಾಹೇಬರು ಕೂಡ ಒಂದು ಮಾತು ಕೊಟ್ಟಿದ್ದಾರೆ, ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತೀನಿ, ಜೊತೆಗೆ ಯಾರೇ ಒತ್ತುವರಿ ಮಾಡ್ಕೊಂಡಿದ್ರು ಕೂಡ ಅದನ್ನು ತೆರವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಮಾತು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಒಂದಿನ ಒಂದು ತಿಂಗಳು ಕಾಲಾವಕಾಶ ಕೊಡ್ತೇವೆ. ಒಂದು ತಿಂಗಳು ಕಾಲಾವಕಾಶದಲ್ಲಿ ಏನಾದರೂ ನಮ್ಮ ಸಮಸ್ಯೆನ ಬಗೆಹರಿಸದೆ ಹೋದಲ್ಲಿ ಇದೇ ಮತ್ತೆ ಸರ್ವೆ ನಂಬರ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಹಾಗೂ ಈ ಸಮಸ್ಯೆಗಳನ್ನ ಬಗೆಹರಿಸಬೇಕು, ಮತ್ತೆ ಮನೆಗಳು ಬೇಕು, ಭೂಮಿ ಬೇಕಂತ ಹೇಳ್ಬಿಟ್ಟು ಹೇಳಿರೋದು. ಆದರೆ ಇವತ್ತಿಗೂ ಸಮಸ್ಯೆನ ಬಗೆಹರಿಸ್ಕೊಟ್ಟಿಲ್ಲ. ಆದರೆ ಅಂತಿಮವಾಗಿ ಈ ಐಸಂದ್ರ ಮಿಟ್ಟೂರು ಒಂದೇ ಗ್ರಾಮ ಅಲ್ಲ, ಇಡೀ ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ ಯಾರು ಕಡುಬಡವರಿದ್ದಾರೋ ಅಂತ ಗ್ರಾಮಗಳಿಗೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಭೇಟಿ ಕೊಡ್ತೇವೆ. ಒಂದು ತಿಂಗಳಾದ್ಮೇಲೆ ನಮ್ಮ ಹೋರಾಟ ಯಾವ ರೀತಿ ಸ್ವರೂಪಕ್ಕೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಹೋರಾಟ ಯಾವುದು ಅಂತ ಹೇಳ್ಬಿಟ್ಟು ಅಧಿಕಾರಿಗಳ ಗಮನಕ್ಕೂ ನಾವು ತರಿಸ್ತೀವಿ.
ಅಂದ್ರೆ ಮಳೆ ಬಂದ್ರೆ ಮನೆಗಳಲ್ಲಿ ಇರಂಗೆ ಇಲ್ಲ ಮೇಡಮ್, ನಾವು ಮನೆಗಳೇ ಇಲ್ಲ ನಮ್ಗೆ.
ಹಾಂ, ಆಯಿತು, ಮನೆಗಳ್ದು ಸ್ವಲ್ಪ ನೋಡೋಣ. ಆಯಿತು, ಇವಾಗಲೇ ಇದೇ ಫಸ್ಟ್ ಟೈಮ್ ಅಲ್ವಾ ಕೊಡ್ತಾ ಇರೋದು?
ಏನಮ್ಮ ಇದುವರೆಗೂ
ಹಲವಾರು ಸರಿ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ?
ಬಂದು ನೀವು ವಿಸಿಟ್ ಮಾಡಿ ಮೇಡಮ್, ನಿಮ್ಗೆ ಗೊತ್ತಾಗುತ್ತೆ.
ಆದರೂ ಮೇಡಮ್ ಒಂದು ಹಕ್ಕುಪತ್ರ ಅನ್ನೋದಿಲ್ಲ ಮೇಡಮ್. ಪಂಚಾಯತ್ ಇದುವರೆಗೂ ಒಂದು ಹಕ್ಕುಪತ್ರ ಒಂದು ದಲಿತ ಮನೆಗೆ ಯಾರಿಗೂ ಇಲ್ಲ ಇದುವರೆಗೂ.
ಇದು ಒಂದೇ ಒಂದೇ ಊರು.
ಒಂದೇ ಕುಟುಂಬ ಮೇಡಮ್, ಒಂದೇ ಊರು, ಒಂದೇ ಊರು, ಒಂದೇ ಊರು. ನಲವತ್ತು ಮನೆ ಇದೆ ಮೇಡಮ್.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ.
ಎಲ್ರಿಗೂ ಜೈ ಭೀಮ್. ಇವತ್ತೇನು ಕೋಲಾರ ಜಿಲ್ಲೆಯ ಕೆ ಜಿ ಎಫ್ ತಾಲೂಕಿನ ಬೇತಮಂಗಲ ಹೋಬಳಿಯ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವಂತಹ ಐಸಂದ್ರ ಮಿಟ್ಟೂರು ಗ್ರಾಮದ ಸರ್ವೆ ನಂಬರ್ ನೂರ ನಲವತ್ತೇಳರಲ್ಲಿ ಏನಿವತ್ತು ಗ್ರಾಮಸ್ಥರೆಲ್ಲರೂ ಸೇರಿ ಜೊತೆಗೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಸೇರಿ ಹೋರಾಟ ಮಾಡುತ್ತಿರೋ ಉದ್ದೇಶ ಏನಂದ್ರೆ, ಇವತ್ತು ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದ್ರು ಕೂಡ ಇವತ್ತು ಭೂಮಿಗಾಗಿ, ಮನೆಗಾಗಿ, ಸೂರಿಗಾಗಿ ಹೋರಾಟ ಮಾಡುವ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ಉದ್ಭವ ಆಗಿದೆ. ಈಗಾಗಲೇ ಏನು ಒಂದು ತಿಂಗಳ ಹಿಂದ್ಗಡೆ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ ನಾವು ಬೇತ್ಮಂಗ್ಲಿಂದ ಕೆ ಜಿ ಎಫ್ ತನಕ ಏನು ಹೋರಾಟ ಕೂಡ ಮಾಡಿದ್ದೀವಿ. ಏನಂದ್ರೆ ಕೆ ಜಿ ಎಫ್ ತಾಲೂಕಿನಲ್ಲಿರುವಂಥ ತೀರಾ ಕಡುಬಡವರು ಯಾರು ಇರ್ತಾರೋ, ದಲಿತರು ಯಾರು ಇರ್ತಾರೋ, ರೈತರು ಯಾರು ಇರ್ತಾರೋ, ನಿರ್ಗತಿಕರು ಯಾರು ಇರ್ತಾರೋ ಅಂಥವ್ರನ್ನ ಗುರುಸ್ಬಿಟ್ಟು ಭೂಮಿ ಮತ್ತು ಮನೆಗಳನ್ನ ನೀಡ್ಬೇಕಂತ ಹೇಳ್ಬಿಟ್ಟು ಹೋರಾಟ ಕೂಡ ಮಾಡಿದ್ವಿ. ಜೊತೆಗೆ ಹೋರಾಟ ಮಾಡಿ ಯಾವುದೇ ಕಾರಣಕ್ಕೆ ನ್ಯಾಯ ಸಿಗದ ಕಾರಣ ಇವತ್ತು ಇದೇ ಸರ್ವೆ ನಂಬರ್ ನೂರ ನಲವತ್ತೇಳರಲ್ಲಿ ನಾವು ಬೆಳಗ್ಗೆಯಿಂದ ಹೋರಾಟ ಮಾಡ್ತಾ ಇದೀವಿ. ಬೆಳಗ್ಗೆಯಿಂದ ನಾವು ಹಲವಾರು ಬಾರಿ ಅಧಿಕಾರಿಗಳು ಕೂಡ ಏನು ಪಂಚಾಯತಿ ಮಟ್ಟದಲ್ಲಾಗಿರ್ಬೋದು, ಸಮಾಜ ಕಲ್ಯಾಣ ಅಧಿಕಾರಿಗಳು ಮತ್ತೆ ಈಗ ಉಪ ತಹಶೀಲ್ದಾರ್ ಕೂಡ ಬಂದು ಎಲ್ಲ ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ನಮಗೆ ಒಂದು ಉಪ ತಹಶೀಲ್ದಾರ್ ಸಾಹೇಬರು ಕೂಡ ಒಂದು ಮಾತು ಕೊಟ್ಟಿದ್ದಾರೆ, ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತೀನಿ, ಜೊತೆಗೆ ಯಾರೇ ಒತ್ತುವರಿ ಮಾಡ್ಕೊಂಡಿದ್ರು ಕೂಡ ಅದನ್ನು ತೆರವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಮಾತು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಒಂದಿನ ಒಂದು ತಿಂಗಳು ಕಾಲಾವಕಾಶ ಕೊಡ್ತೇವೆ. ಒಂದು ತಿಂಗಳು ಕಾಲಾವಕಾಶದಲ್ಲಿ ಏನಾದರೂ ನಮ್ಮ ಸಮಸ್ಯೆನ ಬಗೆಹರಿಸದೆ ಹೋದಲ್ಲಿ ಇದೇ ಮತ್ತೆ ಸರ್ವೆ ನಂಬರ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಹಾಗೂ ಐಸಂದ್ರ ಮಿಟ್ಟೂರು ಗ್ರಾಮಸ್ಥರೆಲ್ಲರೂ ಸೇರಿ ಅನಿರ್ದಿಷ್ಟಾವಧಿ ಹೋರಾಟವನ್ನ ನಾವೆಲ್ಲರೂ ಸಹ ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದೀನಿ. ಎಲ್ರಿಗೂ ಜೈ ಭೀಮ್.
ಇದಕ್ಕೆ ಜಿಲ್ಲಾಧ್ಯಕ್ಷರು. ಇಲ್ಲಿ ಏನಾಗಿದೆ ಅಂದರೆ, ಸರ್ವೆ ನಂಬರ್ ನೂರ ನಲವತ್ತೇಳರಲ್ಲಿ ಸರ್ಕಾರಿ ಭೂಮಿ, ಸರ್ಕಾರದ ಗೋಮಾಳ ಜಾಗ ಐವತ್ಮೂರು ಎಕರೆ ಇದೆ. ಅರಣ್ಯ ಪ್ರದೇಶ ಇಪ್ಪತ್ತ್ಮೂರು ಎಕರೆ. ನಮ್ಮ ಅರಣ್ಯ ಪ್ರದೇಶ ನಮ್ಗೆ ಅವಶ್ಯಕತೆ ಇಲ್ಲ. ಈ ಸರ್ಕಾರಿ ಗೋಮಾಳ ಅಂತ ಬರ್ತದಲ್ಲ ಐವತ್ಮೂರು ಎಕರೆ, ಅದರಲ್ಲಿ ಬಡವರಿಗೆ, ಐಸಂದ್ರ ಮೀಟರ್ ಗ್ರಾಮಸ್ಥರಿಗೆ ಒಂದೊಂದು ಸೈಟು, ಒಂದು ಎಕರೆ ಮನೆ ಬೇಕಂತ ಹೇಳ್ಬಿಟ್ಟು, ಒಂದೊಂದು ಎಕರೆ ಜಮೀನು ಬೇಕಂತ ಹೇಳ್ಬಿಟ್ಟು ಬೇಕಂತ ಹೇಳ್ಬಿಟ್ಟು ನಾನು ಮತ್ತೆ ಮಾಧ್ಯಮ ಮುಖಾಂತರ ಮತ್ತೆ ಅದು ಅಧಿಕಾರಿಗಳ ಮುಖಾಂತರ ಕೂಡ ಕೇಳಿದ್ವಿ. ಮತ್ತೆ ಇಲ್ಲಿ ಖಾಸಗಿ ವ್ಯಕ್ತಿ- ವ್ಯಕ್ತಿಗಳು ಕೋಲಾರಿಂದ ಬರ್ತಾರೆ, ಮೊನ್ನೆ ಕೂಡ ಹೇಳಿದ್ದೀನಿ ನಿಮಗೆ. ಮತ್ತೆ ಆ ಕಡೆ ಗ್ರಾಮಸ್ಥರು ಕಾಂಪೌಂಡ್ ಕಸ್ತಿ ಒಳಗೆ ಚಪ್ಪಲಿಗಳು ಹೊಡ್ಕೊಂತಾರೆ. ಮತ್ತೆ ಇಲ್ಲಿ ಬೇರೆ ಊರಿಗೆ ಮ- ಬೇರೆ ಊರಿನವರೇ ಬಂದು ಇಲ್ಲಿ ಒತ್ತುವರಿ ಮಾ- ಐಸ್- I- ಒತ್ತುವರಿ ಮಾಡ್ಕೊಂತಾರೆ ಹೊರತು ಐಸಂದ್ರ ಗ್ರಾ ಮೀಟರ್ ಗ್ರಾಮಸ್ಥರು ಯಾರು ಇಲ್ಲಿ ಒತ್ತುವರಿ ಮಾಡ್ಕೊಂಡಿಲ್ಲ. ಆದ ಕಾರಣ ಈ ಒತ್ತುವರಿ ಆದಷ್ಟು ಬೇಗ ತೆರವುಗೊಳಿಸಬೇಕು, ಆದಷ್ಟು ಬೇಗ ತೆರವುಗೊಳಿಸಬೇಕು. ಇಲ್ಲಿ ಬಡವರಿಗೆ ನೀವು ನಿವೇಶನ ರಹಿತ ಬಡವರಿಗೆ ಮನೆ ನೀಡಬೇಕಂತ ಹೇಳ್ಬಿಟ್ಟು ನನ್ನ ಒಂದು ಎರಡು ಮಾತಾಡಕ್ಕೆ.
ಆಯ್ತಪ್ಪ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇವತ್ತಿಗೂ ಸಹ ಬಡವ್ರಿಗೆ ಮನೆ ಕೊಟ್ಟಿಲ್ಲ, ಭೂಮಿ ಕೊಟ್ಟಿಲ್ಲ.
ಏ ಬಾರ ಮಂಜಿ
ಆದ್ರಿಂದ ಇವತ್ತೇನಂದ್ರೆ ಐಸಂದ್ರ ಮಿಟ್ಟೂರು ಗ್ರಾಮದ ಎಲ್ಲಾ ಮಹಿಳೆಯರು ಕೂಡ ಸೇರ್ಬಿಟ್ಟು ಇವತ್ತು ನೂರ ನಲವತ್ತೇಳು ಸರ್ವೆ ನಂಬರ್ನಲ್ಲಿ ಗೋಮಾಳ ಜಮೀನಿದೆ.
ಬರು.
ಆ ಜಮೀನಲ್ಲಿ ಇಲ್ಲೇನು ಬಡವರು ಯಾರಿದ್ದಾರೋ, ದಲಿತರು ಯಾರಿದ್ದಾರೋ ಅವರಿಗೆ ಮನೆ ಮತ್ತು ಮನೆಗಳು ಕಟ್ಕೊಳ್ಳೋದಕ್ಕೆ ಭೂಮಿ ಮತ್ತು ಸೈಡ್ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡ್ತಾ ಇದೀವಿ. ದಯವಿಟ್ಟು ತಾವು ಬಂದಿದ್ದೀರಾ ಸಹ ನಾವು ಒಂದು ಮನವಿ ಮಾಡ್ತಾ ಇದೀವಿ. ಆದಷ್ಟು ಬೇಗ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ.
ಗೋಮಾಳ ಜಾಗ ಇದೆ.
ಗೋಮಾಳ
ಇದೆ.
ಎಷ್ಟು ಮನೆಗಳು?
ಸರ್ವೆ ನಂಬರ್ ನೂರ ನಲವತ್ತೇಳರಲ್ಲಿ ಬಡವರಿಗೆ, ನಿರ್ಗತಿಗೆ ನಿವೇಶನ ಬೇಕು, ಬಡವರಿಗೆ ನಿವೇಶನ ಬೇಕು, ದಲಿತರಿಗೆ ಭೂಮಿ ಬೇಕು ಅಂತ ಹೋರಾಟವನ್ನ ಕೈಗೆತ್ತಿಕೊಂಡು ಈ ದಿವಸ ಅನಿರ್ದಿಷ್ಟ ಕಾಲ ಧರಣಿಯನ್ನ ಹಮ್ಮಿಕೊಂಡಿದ್ದಾರೆ. ನಮಗೆ ಸ್ವತಂತ್ರ ಬಂದು ಎಪ್ಪತ್ತೈ ಒಂಬತ್ತು ಎಂಟು ಮುಗಿದು ಒಂಬತ್ತು ಕೈ ಎಪ್ಪತ್ತೆಂಟಿಗೆ ಹೋಗಿದ್ದೀವಿ. ಆದರೂ ಸಹ ನಮಗೆ ಹೋರಾಟ ತಪ್ಪಿಲ್ಲ. ನಿರಂತರವಾಗಿ ಹೋರಾಟದಿಂದ ನಾವೇನಾದರೂ ಪಡ್ಕೋಬೇಕಂದ್ರೆ ಮನೆ ಬೇಕಂದ್ರೂ ಹೋರಾಟ, ಭೂಮಿ ಬೇಕಂದ್ರೂ ಹೋರಾಟ, ನೀರು ಬೇಕಂದ್ರೂ ಹೋರಾಟ, ಲೈಟ್ ಬೇಕಂದ್ರೂ ಹೋರಾಟ, ಪ್ರತಿಯೊಂದು ಹೋರಾಟ ಮಾಡೇ ನಾವು ಈ ಒಂದು ಸವಲತ್ತುಗಳನ್ನ ಪಡ್ಕೋಬೇಕ ಪರಿಸ್ಥಿತಿ ಅನಿವಾರ್ಯ ಈ ದೇಶದಲ್ಲಿ ಮುಂದುವರಿತಾ ಇದೆ. ಸೊ ಹಾಗಾಗಿ ಬಾಬಾ ಸಾಹೇಬರು ಕಂಡಂತಹ ಪ್ರಬುದ್ಧ ಭಾರತ ನಮಗಿನ್ನೂ ಸಿಕ್ಕಿಲ್ಲ. ಬಾಬಾ ಸಾಹೇಬರು ಒಂದು ಬೆಳಕಾಗಿ, ಒಂದು ಗುರುವಾಗಿ ಅವರು ಈ ದೇಶದಲ್ಲಿ ಬಾಬಾ ಸಾಹೇಬ್ ಹುಟ್ಟಿಲ್ಲ ಅಂದಿದ್ರೆ ನಾವ್ಯಾರು ಈ ಜೀ ಈ ಒಂದು ಒಂದು ಬದುಕನ್ನ ಬದುಕಕ್ಕಾಗ್ತಾ ಇರಲಿಲ್ಲ. ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡಿ ಪಡ್ಕೋಬೇಕಾಗಿದೆ. ಹಾಗಾಗಿ ಬಾಬಾ ಸಾಹೇಬರನ್ನ ಕುರಿತು ನಾನೊಬ್ಬ ಕಲಾವಿದನಾಗಿ ಕತ್ತಲ.
ಸರ್, ನಾವು ಸುಮಾರು ದಿನದಿಂದ ಮನೆ ಇಲ್ದಿರ, ಜಮೀನು ಇಲ್ದಿರ ಅಲಿತಾ ಇದ್ವಿ. ಕೆ ಜಿ ಎಫ್ ಎರಡು ಮೂರು ಸತಿ ಹೋಗಿ ಬಂದಿದ್ದೀವಿ ನಾವು. ಒಂದು ಮೂರು ನಾಲ್ಕು ಸತಿ ಕೆ ಜಿ ಎಫ್ ಹೋದ್ರೆ ಕೆಲಸ ಕಾರ್ಯ ಎಲ್ಲ ಬಿಟ್ಟು ನಾವು ಕೂಲಿ ಮಾಡ್ಕೊಂಡು ತಿಂತೀವಿ. ಅದನ್ನೆಲ್ಲ ಬಿಟ್ಟು ಹೋಗಿದ್ದೀವಿ, ನಮ್ಗೆ ನ್ಯಾಯ ಸಿಗುತ್ತೆ ಅಂತ. ಆದರೆ ಇದುವರೆಗೂ ಯಾವುದೇ ಥರ ನ್ಯಾಯ ಸಿಗಲಿಲ್ಲ ಸರ್. ಇರೋದಕ್ಕೆ ಮನೇನೂ ಇಲ್ಲ, ಜಮೀನೂ ಇಲ್ಲ, ತುಂಬಾ ಅನಾನುಕೂಲಗಳೈತೆ ಸರ್. ಅದನ್ನು ಆದಷ್ಟು ಬೇಗನೆ ಸರಿ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀವಿ.
ಅಲ್ಲಿ ಕೊಟ್ಬಿಡಿಲ್ಲ ಅಂದ್ರೆ.
ಇಲ್ಲ, ಒಂದು ತಿಂಗಳ ಅಂತ ಹೇಳಿದ್ದಾರೆ. ಆ ತಿಂಗಳ ಆದ್ಮೇಲೆ ನಾವು ಇದೇ ಹೋರಾಟಕ್ಕೆ ಕೂತ್ಕೋತೀವಿ, ನೋಡ್ಬಿಟ್ಟು ಇಲ್ಲೇ ಕೂತ್ಕೋತೀವಿ.
ಏನೇನ್ ಬೇಕು?
ಓ, ನಾವು ಇರೋದಕ್ಕೆ ಜಾಗ ಇಲ್ಲ, ಓಡಾಡೋದಕ್ಕೆ ಬಸ್ ಇಲ್ಲ, ಈ ಕಡೆ ಈ ಕಡೆ ಹೋಗ್ತಾರೆ, ಬಸ್ಸುಗಳೇ ಇಲ್ಲ. ನಮಗೂ ಇಲ್ಲಿ ಜಾಗ ಕೊಟ್ರೆ ನಾವು ಇಲ್ಲಿ ಮನೆ ಕಟ್ಕೊಂಡು ಮಕ್ಕಳಿಗೆಲ್ಲ ಅನುಕೂಲ ಆಗುತ್ತಲ್ಲ.
ಕಳ್ಸ್ಬೇಕಂದ್ರೆ ಹಿಂಗ್ ಕಡೆ ಹೋದ್ರೆ ಕೆ ಜಿ ಎಫ್ ಐದು ಕಿಲೋಮೀಟ್ರ್, ಬೇತಮಂಗಲ ಐದು ಕಿಲೋಮೀಟ್ರು, ನಾವು ಕಾಡಲ್ಲಿ ಸೆಂಟ್ರಲ್ ಇದ್ರೆ ನಮ್ಗೆ ಇಲ್ಲಿ ಅನುಕೂಲ ಆಗಬೇಕು. ನಮ್ಮ ಭೂಮಿ ನಮಗೆ ಸಿಕ್ಕಬೇಕು.
ಹೇಳಿದ್ರ ಇದು ಇದರಲ್ಲಿ ಜಾಗ ಬೇಕು ಅಂತ ಏನಾದ್ರು ಯಾವಾಗಾದ್ರೂ ಅರ್ಜಿ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀನಿ,
ಇಲ್ಲ, ನೂರ ನಲವತ್ತೇಳರಲ್ಲಿ ಬೇಕು ಅಂತ ಅದಕ್ಕೆ ಯಾವಾಗ ಅದು ಕೊಟ್ಟಿದ್ದು?
ಕೊಟ್ಟಿದ್ದೀನಿ. ಸರ್, ಒಂದು ತಿಂಗಳ ಹಿಂದ್ಗಡೆ.
ಒಂದು ತಿಂಗಳು.
ಬಟ್ ಏನಂದ್ರೆ ಕ್ಷೇತ್ರದಲ್ಲಿರುವಂತ ಒಂದು ಇಪ್ಪತ್ತು ವಿಲೇಜ್ ಕೊಟ್ಟಿದ್ದೀನಿ. ತಾಲೂಕಿನಲ್ಲಿರುವಂತ ಎಲ್ಲ ಬಡವರು ಕೊಡ್ಬೇಕಂತ ಹೇಳ್ಬಿಟ್ಟು ಇವತ್ತು ಒಂದು ವಿಲೇಜ್ ಇಟ್ಕೊಂಡಿದ್ದೀನಿ. ನಾಳೆ ದಿವಸ ಇನ್ನೊಂದು ವಿಲೇಜ್ ಇಟ್ಕೊಳ್ತೀನಿ, ಇನ್ನೊಂದು ವಿಲೇಜ್ ಇಟ್ಕೊಳ್ತೀನಿ. ಇದ್ರ ಇದು ಸಂಬಂಧಪಟ್ಟಂತೆ ನಾನು ಲೆಟರ್ ಕೊಟ್ಟಿದ್ದೀನಿ. ಅದು ನಿಮ್ಗೆ ಬೇಕಾದ್ರೆ ಸಾಯಂಕಾಲ ಕಳಿಸ್ತೀನಿ.
ಒಂದು ವರ್ಷಕ್ಕಿಂತ ಒಂದ್ಸಲ ಮೆಮೋರ ಕೊಟ್ಟಿದ್ವಿ, ಒಂದು ತಿಂಗಳಿಂದನೂ ಕೊಟ್ಟಿದ್ವಿ. ಆದ್ರೆ ಅಧಿಕಾರಿಗಳು ಯಾವುದೇ ಗಮನಕ್ಕೂ ತಗೊಂತಲ್ಲ. ಇಲ್ಲಿ ಬಲ್ಲಾಡೋರು ಆ ಕಡೆ ಚಪ್ಪಲಿ ನಂದು ಅಂತ ಹೊಡಿತಾರೆ. ಯಾಕಂದ್ರೆ ನಾನು ಒಂದು ಸಲ ರೌಂಡ್ ಡಿಪಾ ನಿಮ್ಮ ಡಿಪಾರ್ಟ್ಮೆಂಟ್ಗೂ ಸೆಕ್ರೆಟರಿ ಸರ್ಗೂ ತಿಳಿಸಿದ್ದೀನಿ. ಈ ಕಡೆ ಬಂದು ಯಾರು ಬಂದು ನಮ್ದು ಅಂತ ಹೇಳ್ತಾರೆ. ಆದ್ರೆ ಅದೇ ಕೋಲಾರಿಂದ ಬಂದು ನಮ್ದು ಅಂತಾರೆ. ಆದ್ರೆ ಗ್ರಾಮ- ಗ್ರಾಮಸ್ಥರಿಗೆ ಅಂದ್ರೆ ಒಂದ್ ಸೂರು ಕೊಡಕ್ಕ ಸರ್ಕಾರ ಆಗಲ್ಲ. ಬೇರೆ ಇಲ್ಲಿಂದ ಬಂದವ್ರಿಗೆ ಅವ್ರು ಕೊಡಕ್ಕೆ ಅವ್ರು ಮಂಜೂರು ಮಾಡಕ್ಕಾಗುತ್ತೆ.
ಅಲ್ಲ, ಆ ರೀತಿ ಅವಕಾಶಗಳಿಲ್ಲ. ಯಾಕೆ
ಸರ್ ಹಾಕಿದ್ದಾರೆ ಈಗ ನೋಡಿ.
ಗುಡ್ಸ್ಗಳಾಗಿಲ್ಲ, ಪ್ರೆಸೆಂಟ್ ಗುಡ್ಸಿದೆ ಅಲ್ಲಿ ನೋಡಿ, ಆ ಕಡೆ ಚಪ್ಪಲಿ
ಅಲ್ಲ, ಅದಕ್ಕೆ ನಾನು ಹೇಳೋದು ಹೊರಟಿರೋದೇನು ಅಂದ್ರೆ, ಈಗ ಈ ಸರ್ವೆ ನಂಬರ್ ನೂರ ನಲವತ್ತೇಳು ಅಂತಂದ್ರೆ ಮೂಲತಃ ಯಾವ್ದು ಏನ್ ಸ- ಜಮೀನದು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ.
ನೀವು ಯಾಕೆ ಓದ್ಸಕ್ ಆಗ್ಲಿಲ್ಲ ಅಂದ್ರೆ ಹಾಸ್ಟೆಲ್ಸ್ ಯಾಕೆ ಸೇರ್ಸಲ್ಲ? ಅದಕ್ಕೆ ನಮ್ಮ ನಾನು ಕೇಳ್ತಾ ಇರೋದು, ಇವಾಗ ಓದೋ ಮಕ್ಕಳು
ಅನುಕೂಲನೇ ಇಲ್ಲ ಮೇಡಮ್, ಒಂದೇ ಬಸ್ ಇರೋದು.
ಹಾಸ್ಟೆಲ್ ನಾನು ಕೇಳ್ತಾ ಇರೋದು.
ಹಾಸ್ಟೆಲ್ಗೂ ಅಷ್ಟೇ, ಅಲ್ಲಿ ಒಬ್ರೊಬ್ರು ಅಂತ ಹೇಳ್ಬಿಟ್ಟು ಅವ್ರು ಕಳ್ಸಿಲ್ಲ.
ಹಾಸ್ಟೆಲ್ ಯಾಕೆ ಸೇರಿಸ್ಬಾರ್ದು? ಏನಕ್ಕಮ್ಮ, ಒಬ್ಬೊಬ್ರು ಒಂದೊಂದು ಹಾಸ್ಟೆಲ್ ಅರವತ್ತೆಪ್ಪತ್ತು ಜನ ಇರ್ತಾರೆ, ಒಬ್ಬೊಬ್ರು ಎಲ್ಲಿರ್ತಾರೆ?
ನಮ್ ಸರ್ಕಾರ ಓದಿಸ್ಬೇಕಲ್ಲ ಬಡವ್ರನ್ನ.
ಅದನ್ನೇ ನಾನು ಹೇಳ್ತಾ ಇರೋದು.
ಓದಿಸ್ತಾರೆ. ಈಗ ಎಲ್ಲಾರ್ಗೂ ಬುದ್ಧಿ ಬಂದು ಈಗ ಆಗ್ತಾ ಇದ್ದಾರೆ ಎಲ್ಲಾರು.
ನೋಡಿ, ನಿಮ್ ಮಕ್ಕಳು ನಿಮ್ ಮಕ್ಕಳು ಯಾರು ಶಾಲೆಗಳಿಗೆ ಸೇರ್ಸಿಲ್ಲ, ಫ್ರೀಯಾಗಿ ಎಸ್ ಸಿ ಎಸ್ ಟಿಗೆ ಹಾಸ್ಟೆಲ್ಸ್ ಇದೆ, ಹುಡುಗರದಾಗ್ಲಿ ಹುಡುಗಿರ್ದಾಗ್ಲಿ ಹಾಸ್ಟೆಲ್ಸ್ ಇದೆ, ಬಂದು ಸೇರಿಸಿ.
ಈಗ ಆಗ್ತಾ ಇದ್ದಾರೆ.
ಅದರಲ್ಲಿ ತುಂಬ ಅನುಕೂಲ ಇದೆ. ಬುಕ್ಸು, ಬಟ್ಟೆ, ಓದಿಸೋದು, ಊಟ ಎಲ್ಲ ಆ, ಸರ್ಕಾರದಿಂದಾನೇ ಆಗುತ್ತೆ, ಇಲಾಖೆಯಿಂದಾನೇ. ನೀವು ಮಕ್ಕಳನ್ನ ಯಾರನ್ನೂ ಓದಿಸ್ತಾ ಇರಬೇಡ್ರಿ. ಓದಿಸ್ತಾ ಇದ್ರೇ ಇವಾಗ ನೀ- ಇವಾಗ ನೀವು ಹಿಂಗೆ, ಈಗ ನಾನು ಎಸ್ ಸಿನೇ ಏನಮ್ಮ, ನಮ್ಮ ಹಿಂದೆ ಇದ್ದವರು ಹಿಂಗೆ ಇದ್ರಲ್ವಾ, ಅವ್ರು ನಮ್ಮ ಅಪ್ಪ ಅಮ್ಮ ಏನೋ ಓದಿಸಿದ್ದಕ್ಕೆ ನಾವೊಂದು ಈ ಹಂತಕ್ಕೆ ಬಂದಿದ್ದೀವಿ. ನೀವು ನಿಮ್ಮ ಮಕ್ಕಳನ್ನ ಓದಿಸ್ದೆ ನಿಮ್ಮ ಥರನೇ ಕಳ್ಸಿದ್ರೆ ಅವರು ನಾಳೆ ದಿವಸ ನಿಮ್ಮ ಥರನೇ ಜೀವನ ಮಾಡ್ತಾರೆ. ಅದು ಬೇಕಾ?
ಇವಾಗ ಓದ್ತಾ ಇದ್ದಾರೆ ಮೇಡಮ್, ಹೋಗ್ತಾ ಇದ್ದಾರೆ.
ಹಾಂ, ಅದಕ್ಕೆ ಯಾರನ್ನೂ ಕೂಲಿಗೆ ಕಳ್ಸೋದಾಗ್ಲಿ, ಕೆಲಸ ಮಾಡದೆ ಕಳಿಸ್ದೆ ಮನೇಲಿ ಇಟ್ಕೊಳ್ಳೋದಾಗ್ಲಿ ಮಾಡಬೇಡಿ. ಗೌರ್ಮೆಂಟಿಂದ ತುಂಬ ಅನುಕೂಲಗಳಿದ್ದಾವೆ. ಆಯಿತು, ಈಗ ಮನೇದು ಏನು ಮಾಡ್ತಿದ್ದಾರೆ ಅದನ್ನು ನಾವು ಸರ್ಕಾರದಿಂದ ಏನು ಬೇಕೋ ಖಂಡಿತ ನಮ್ಮ ನಾವು ಮಾಡಿ ಮಾಡ್ಸೋಣ, ಪ್ರಯತ್ನ ಪಡ್ತೀವಿ, ನಾವು ಬರ್ಸೋಣ. ಅದಕ್ಕೂ ಮಿಗಿಲಾಗಿ ಮಕ್ಕಳನ್ನ ಶಾಲೆಗೆ ಸೇರಿಸಿ. ಯಾಕೆ ನೀನು ಹೋಗಿಲ್ಲ ಸ್ಕೂಲ್ಗೆ?
ರಜೆಗಳಿದೆ.
ರಜೆಗಳು ಅಂತ?
ರಜೆಗಳು.
ಮಳೆ ಬಂದ್ರೆ ಮಳೆ ಬಂದ್ರೆ ಮನೆಗಳಲ್ಲಿ ಇರಂಗೆ ಇಲ್ಲ ಮೇಡಮ್, ಮನೆಗಳೇ ಇಲ್ಲ.
ಆಯ್ತು, ಮನೆಗಳದ್ದು ಸ್ವಲ್ಪ ನೋಡೋಣ. ಆಯ್ತು, ಇವಾಗಲೇ ಇದೇ ಫಸ್ಟ್ ಟೈಮ್ ಅಲ್ವಾ ಕೊಡ್ತಾ ಇರೋದು?
ಎರಡು ಇದು.
ಬಂದು ವಿಸಿಟ್ ಮಾಡಿ ಮೇಡಮ್, ನಿಮ್ಗೆ ಗೊತ್ತಾಗುತ್ತೆ.
ಆದ್ರೂ ಮೇಡಮ್, ಒಂದು ಹಕ್ಕುಪತ್ರ ಅನ್ನೋದಿಲ್ಲ ಮೇಡಮ್ ಪಂಚಾಯತ್ ಇದುವರೆಗೂ. ಒಂದು ಹಕ್ಕುಪತ್ರ ಒಂದು ದಲಿತ ಮನೆಗೆ ಯಾರಿಗೂ ಇಲ್ಲ. ಒಂದೇ ಕುಟುಂಬ ಮೇಡಮ್, ಒಂದೇ ಊರು, ಒಂದೇ ಊರು, ಒಂದೇ ಊರು. ನಲವತ್ತು ಮನೆ ಇದೆ ಮೇಡಮ್ ದಲಿತ ಮನೆ. ನಲವತ್ತು ಜನ ಮನೆಗಳಿಲ್ಲ ಮೇಡಮ್. ಒಂದು ಮನೆ ಕಟ್ಕೊಂಡು ಮೇಡಮ್, ಅಲ್ಲಿ ಇದರಲ್ಲಿ ಒಂದು ಬ್ರಾಹ್ಮಿನ್ಸ್ ಇದೆ, ಅದರಲ್ಲಿ ನಾವು ಮ- ಮನೇಲಿ ಕಟ್ಕೊಂಡು.
ಜಾಗ ಇದೆ, ನೀವು ಅವ್ರು ಫ್ರೀಯಾಗಿ ಕೊಟ್ಟಿದ್ದಾರೆ.
ಹೌದು.
ಸೊ ಅದರಲ್ಲಿ ಇವ್ರ ಮನೆ ಕಟ್ಕೊಂಡಿದ್ದಾರೆ.
ಹೌದು.
ಇವರೇ ಕಟ್ಕೊಂಡಿದ್ದಾರೆ?
ಹೌದು, ಅಲ್ಲ, ಅವರೇ ಕೊಟ್ಟಿದ್ದಾರೆ.
ಸ್ವಂತವಾಗಿ ಕಟ್ಕೊಂಡಿದ್ದಾರೆ ಇವರೇ.